ಮಧುಮೇಹ ರೋಗಿಗಳು ಯಾವ ಎಣ್ಣೆಯನ್ನ ಬಳಸಬೇಕು? ಇಲ್ಲಿದೆ ನೋಡಿ ಇದರ ಸಂಪೂರ್ಣ ಮಾಹಿತಿ. ಬದಲಾದ ಜೀವನ ಶೈಲಿ ಮತ್ತು ಕೆಟ್ಟ ಆಹಾರ ಪದ್ಧತಿಯಿಂದ ಇಂದು ಅನೇಕರು ಮಧುಮೇಹ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ. ಒತ್ತಡ ಕೂಡ ಡಯಾಬಿಟಿಸ್ ಕಾಯಿಲೆಗೆ ಪ್ರಮುಖ ಕಾರಣವಾಗಿದೆ. ಭಾರತವನ್ನ ಮಧುಮೇಹಿಗಳ ರಾಜಧಾನಿ ಅಂತ ಕೂಡ ಕರೆಯಲಾಗ್ತಾ ಇದೆ. ಇಂದು ಸಣ್ಣ ವಯಸ್ಸಿನವರು ಕೂಡ ಗುಣಪಡಿಸಲಾಗದ ಕಾಯಿಲೆಗೆ ಬಲಿಯಾಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಆರೋಗ್ಯದ ದೃಷ್ಟಿಯಿಂದ ಮಧುಮೇಹ ರೋಗಿಗಳು ಯಾವ ಎಣ್ಣೆಯನ್ನ ಬಳಸಬೇಕು ಎನ್ನುವುದರ ಮಾಹಿತಿ ಇಲ್ಲಿದೆ. ವರ್ಜಿನ್ ಆಲಿವ್ ಆಯಿಲ್ ಉತ್ಕರ್ಷಕ ನಿರೋಧಕಗಳಲ್ಲಿ ಅಧಿಕವಾಗಿರುವಂತಹ ವರ್ಜಿನ್ ಆಲಿವ್ ಎಣ್ಣೆಯು ಕೂಡ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸ್ಥಿರವಾಗಿಡಲು ಮತ್ತು ಇನ್ಸುಲಿನ್ ಸೂಕ್ಷ್ಮತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಇನ್ನು ಅವಕಾಡೋ ಎಣ್ಣೆ, ಬೆಣ್ಣೆ ಹಣ್ಣು ಅಂತ ಕರೆಯುವ ಅವಕಾಡೋ ಎಣ್ಣೆ ಹೃದಯದ ಆರೋಗ್ಯ ಮತ್ತು ಇನ್ಸುಲಿನ್ ಸೂಕ್ಷ್ಮತೆಯನ್ನು ಸುಧಾರಿಸುತ್ತೆ. ಇನ್ನು ಸಾಸಿವೆ ಎಣ್ಣೆ, ಸಾಸಿವೆ ಎಣ್ಣೆಯು ಹೃದಯ ಸ್ನೇಹಿ ಎಣ್ಣೆಯಾಗಿದ್ದು ಗುಡ್ ಫ್ಯಾಟ್ಗಳಿಂದ ಶರೀರದ ಇನ್ಸುಲಿನ್ ಪ್ರಕ್ರಿಯೆಗೆ ಸಹಾಯ ಮಾಡುತ್ತೆ. ಇನ್ನು ಕೊಬ್ಬರಿ ಎಣ್ಣೆ, ಮಿತವಾಗಿ ಕೊಬ್ಬರಿ ಎಣ್ಣೆಯನ್ನ ಬಳಸಿದ್ರೆ ಇದು ರಕ್ತದಲ್ಲಿ ಶರಣಿ ಶಕ್ತಿಯನ್ನ ಮಿತಗೊಳಿಸಲು ಸಹಾಯಕಾರಿಯಾಗಿದೆ. ಆದರೆ ಇದನ್ನ ಹೆಚ್ಚು ಬಳಸಬಾರದು. ಇನ್ನು ರಿಫೈನ್ಡ್ ಎಣ್ಣೆ, ಸೂರ್ಯಕಾಂತಿ, ಕೊಬ್ಬರಿ ಹೀಗೆ ಬಹಳಷ್ಟು ರಿಫೈನ್ಡ್ ಎಣ್ಣೆಗಳಲ್ಲಿ ಟ್ರಾನ್ಸ್ಫ್ಯಾಟ್ ಇದ್ದು ನಿಮ್ಮ ಆರೋಗ್ಯಕ್ಕೆ ಇದು ಬಹಳನೇ ಅಪಾಯಕಾರಿ. ಇನ್ನು ಡೀಪ್ ಫ್ರೈ ಎಣ್ಣೆಯ ಮರುಬಳಕೆ ಬೇಡ. ಪದೇ ಪದೇ ಬಳಸಿದ ಎಣ್ಣೆಯನ್ನ ಮರುಬಳಕೆ ಮಾಡಿದ್ರೆ ನಿಮ್ಮ ದೇಹದಲ್ಲಿ ಟಾಕ್ಸಿನ್ ಉತ್ಪತ್ತಿಗೆ ಇದು ಕಾರಣವಾಗುತ್ತೆ. ಇನ್ನು ಅಗಸೆ ಬೀಜದ ಎಣ್ಣೆ, ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳ ಉತ್ತಮ ಮೂಲವಾಗಿರುವ ಅಗಸೆ ಬೀಜದ ಎಣ್ಣೆ ಕೂಡ ಹೃದಯದ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ. ಇನ್ನು ಕನೋಲಾ ಎಣ್ಣೆ, ಸ್ಯಾಚುರೇಟೆಡ್ ಕೊಬ್ಬು ಕಡಿಮೆ ಇರುವಂತಹ ಕನೋಲಾ ಎಣ್ಣೆ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಹಾಗೆ ಇನ್ಸುಲಿನ್ ಅನ್ನ ಸ್ರವಿಸುವಿಕೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತೆ. ಎಷ್ಟು ಎಣ್ಣೆ ಬಳಸಬೇಕು? ಆರೋಗ್ಯದ ದೃಷ್ಟಿಯಿಂದ ನೀವು ದಿನನಿತ್ಯ ಎರಡರಿಂದ ಮೂರು ಟೀ ಸ್ಪೂನ್ನಷ್ಟು ಎಣ್ಣೆ ಬಳಸಿದ್ರೆ ಸಾಕು. ಇದಕ್ಕಿಂತ ಹೆಚ್ಚಾದರೆ ಸಕ್ಕರೆ ನಿಯಂತ್ರಣದ ಮೇಲೆ ಇದು ದುಷ್ಪರಿಣಾಮ ಉಂಟಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.